ನಿಮ್ಮ ಜೀವನದಲ್ಲಿ ಆರೋಗ್ಯ, ಐಶ್ವರ್ಯ, ಸಂಪತ್ತು, ರಕ್ಷಣೆ ಮತ್ತು ನಿಮ್ಮ ಆಸೆಗಳು ಈಡೇರಬೇಕು ಅಂತ ತುಂಬಾ ಸಾಧನೆಗಳು, ತುಂಬಾ ಒಂದು ದೇವರುಗಳ ಮೊರೆ ಹೋಗಿರ್ತೀರಾ. ಆದ್ರೆ ನಾನು ನಿಮಗೆ ಗುಪ್ತ ಸಾಧನೆಗಳು, ಅದರಲ್ಲೂ ಕೇರಳದ ಶಾಸ್ತ್ರಗಳಲ್ಲಿ, ಅಘೋರ ತಂತ್ರದಲ್ಲಿ, ಯಕ್ಷಿಣಿ ಹಾಗೂ ಮಹಾವಿದ್ಯೆಗಳಲ್ಲಿ ಅಡಗಿರುವಂತ ರಹಸ್ಯವಾದ ಸಾಧನೆಗಳು ನಾನು ನಿಮ್ಗೆ ಹೇಳ್ಕೊಡೋನಿದ್ದೀನಿ. ಈ ವರ್ಕ್ಶಾಪಲ್ಲಿ ನೀವು ಅರವತ್ನಾಲ್ಕು ಯಕ್ಷಿಣಿಯರ ಸಾಧನೆಗಳು, ಮಹಾವಿದ್ಯೆಯ ಶಕ್ತಿಗಳು, ಕೇರಳದ ರಹಸ್ಯ ಶಾಸ್ತ್ರಗಳು, ಅಘೋರಿ ಗುಪ್ತ ಸಾಧನೆಗಳು ಮತ್ತು ಅನೇಕ ದಿವ್ಯ ಪರಂಪರೆಗಳಲ್ಲಿ ಬರ್ತಾ ಇರುವಂತ ಸಾಧನೆಗಳು, ಮುಖ್ಯವಾಗಿ ಕರ್ಣಪಿಶಾಚಿನಿಯ ಸಾಧನೆ, ಇದರ ಬಗ್ಗೆ ನೀವು ತಯಾರಾಗಿದ್ದೀರಾ? ಹಾಗಾದ್ರೆ ನಿಮ್ ಜೀವನನ ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ಳೋದಿಕ್ಕೆ ಈ ಅವಕಾಶನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸೀಟ್ಸ್ ತುಂಬಾ ಲಿಮಿಟ್ ಇದಾವೆ, ಇವತ್ತೇ ನೋಂದಾಯಿಸ್ಕೊಳ್ಳಿ.